ಚೆನ್ನಾಗಿರ್ತೈತೆ. ನೀವು ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಬೇಳೆ ಸಾರು ಅನ್ನಕ್ಕೆ ಮುದ್ದೆಗೆ ತುಂಬ ರುಚಿಕರವಾದ ಮೂಲಂಗಿ ಬೇಳೆ ಸಾರು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೂಲಂಗಿ 1/4 kg, ಒಂದು ಆಲೂಗೆಡ್ಡೆ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ಮೂಲಂಗಿ ಬೇಳೆ ಸಾರಿಗೆ
ಆಲೂಗೆಡ್ಡೆ ಇದ್ದರೆ ಹಾಕೊಳ್ಳಿ, ಇಲ್ಲಂದ್ರೆ ಬೇಡ.
ತೊಗರಿಬೇಳೆ 100 ಗ್ರಾಮು, ದಪ್ಪದಂಥ 2 ಟೊಮೆಟೊ, ಅರ್ಧ ಈರುಳ್ಳಿ, ಇನ್ನರ್ಧ ಈರುಳ್ಳಿ ಒಗ್ಗರಣೆಗೆ, ಒಣಮೆಣ್ಸಿನ್ಕಾಯಿ ಒಂದು 3ರಿಂದ 4 ಎಸಳು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ಕರಿಬೇವು 2 ಕಡ್ಡಿ, ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಒಗ್ಗರಣೆಗೆ. ಇವಾಗ ಮಾಡುವುದು ಹೇಗೆ ನೋಡೋಣ ಬನ್ನಿ. ಬೇಳೆ ಮೂಲಂಗಿ ತೊಳೆದಿಟ್ಕೊಂಡಿರೋದಕ್ಕೆ ಬೇಳೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸಲ ತೊಳ್ಕೊತೀನಿ ಬೇಳೆ ಮತ್ತು ಮೂಲಂಗಿನ. ಬೇಳೆ ಮತ್ತು
ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೀನಿ.
ಇದ್ದೀನಿ.
2 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡ್ರು ಟೊಮೊಟೊ ಹಾಕಿದ್ದೀನಿ.
ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡ್ರು ಅರ್ಧ ಈರುಳ್ಳಿ. ಮನೇಲೇ ಮಾಡಿಟ್ಕೊಂಡಿರೋ ಸಾಂಬಾರು ಪುಡಿ ಇದು. ಇದು ಪ್ಲಾಸ್ಟಿಕ್ದು ಸ್ಪೂನು, ದೊಡ್ಡ ಟೇಬಲ್ ಸ್ಪೂನಲ್ಲಿ ಹಾಕೊಬೋದು ಒಂದು ಚಮಚ.
ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಓಡಿ ಆಗಲಿ. ಹುಣಸೆಹಣ್ಣು ಕಿವುಚಿ ಹುಣಸೆಹಣ್ಣು ರಸ ಮಾಡಿಟ್ಕೊಂಡಿದ್ದೀನಿ. ಕುಕ್ಕರ್ 2 ವಿಸಿಲ್ ಆಯಿತು. ಓಪನ್ ಮಾಡಿದೆ ಕುಕ್ಕರ್ ಮುಚ್ಚಳವನ್ನು. ಬೇಳೆ ಇನ್ನೊಂದು ಬೇಯ್ತಾ ಇರಲಿ, ಒಂದು 5 ನಿಮಿಷ ಬೇಳೆ ಬೇಯಲಿ. ಒಂದು 4ರಿಂದ 5 ನಿಮಿಷ ಬೇಳೆ ಬೇಯಲಿ. ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಹುಣಸೆಹಣ್ಣು ರಸ ಹಾಕಿದ್ಮೇಲೆ ಬೇಯಲಿ, 4ರಿಂದ 5 ನಿಮಿಷ ಬೇಯಲಿ. ಒಗ್ಗರಣೆಗೆ
ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಕರಿಬೇವು. ಸ್ವಲ್ಪ ಅರಿಶಿನ,
ಸ್ವಲ್ಪ ಅಂದರೆ ಕಾಲು ಚಮಚ ಅರಿಶಿನ. ಕುದೀತಿರೋ ಮೂಲಂಗಿ ಬೇಳೆ ಸಾರಿಗೆ ಒಗ್ಗರಣೆ ಹಾಕಿರೋದ ಹಾಕೊಳ್ಳೋಣ. ಸ್ವಲ್ಪ ತಿರುಗಿಸ್ಕೋಬೇಕು. ಒಗ್ಗರಣೆ ಹಾಕಿದ್ಮೇಲೆ ಒಂದು 2ರಿಂದ 3 ನಿಮಿಷ ಕುದೀಲಿ ಸಾಕು.
ಮೂಲಂಗಿ ಬೇಳೆ ಸಾರು ರೆಡಿ.